ತುಂಬ ಚೆನ್ನಾಗಿ ಮಾತಾಡ್ತಾರೆ, <laughs> ತುಂಬ ಒಳ್ಳೆಯವರು ರವಿ ಅವರು, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಹೆಂಗೋ ಅತ್ಲಾಗೆ ನಾನು ಇಷ್ಟು ದಿವಸ ಕಾದಿಟ್ಕೊಂಡು ಒಳ್ಳೆ ಹುಡುಗ ಸಿಕ್ತಂಗಾಯ್ತು ನನಗೆ. ಓ ಅಕ್ಕ ಬರ್ರಿ, ಬಾರೆ ಅಖಿಲ ಬಾ. ಏನು ಮಾಡ್ತಿದ್ದೇನೆ? ಭಾಳ ಖುಷಿಯಾಗಿದ್ಯಾ? ಏನಿಲ್ಲ ಅಕ್ಕ, ನನ್ನ ಮದ್ವೆ ಆಗ ಹುಡುಗ ಫೋನ್ ಮಾಡಿದ್ದ, ಮಾತಾಡ್ತಿದ್ದೆ. ಭಾಳ ಒಳ್ಳೆ ಹುಡುಗ ಅಕ್ಕ. ಇಷ್ಟು ದಿವಸ ಕಾದಿದ್ಕೂ ಒಳ್ಳೆ ಹುಡುಗ ಸಿಕ್ತಂಗಾಯ್ತು. ಹೌದೇನು? ಅಲ್ಲ, ಸ್ವಲ್ಪ ವಿಚಾರಣೆ ಮಾಡಿ ಆಮೇಲೆ ಮದುವೆ ಆಗಬೇಕು ಅನಿ. ಯಾಕೆ ಬೇಕು ಇವಾಗ? ಒಳ್ಳೆ ಜನ ಇಲ್ಲ, ನಿನ್ನ ಮೇಲೆ ಎಷ್ಟು ಜನ ಇವಾಗ ಕೆಟ್ಟದ್ದಾಗಲಿ ಅಂತ ಕಾಯ್ತಾ ಇದ್ದಾರೆ ಗೊತ್ತೇ? ನಿಮ್ಮ ಅಮ್ಮಯ್ಯನ ಇಲ್ಲಿ ಎಷ್ಟು ಜನ ಹೆಣ್ಣು ಕೇಳಿದ್ರು, ನಮಗೆ ಕೊಡ್ರಿ ನಮಗೆ ಕೊಡ್ರಿ ಅಂತ. ಕೊಡ್ದಿಲ್ಲದಕ್ಕೆ ಬಿಡು ಎಲ್ಲನ ಕಾಣ್ದಿಲ್ಲ ಅಂತ ಕಾಗಿ ಇವಳ ಜೀವನ ಹಾಳಾಗಲಿ, ಹಾಂ ಗೊತ್ತಿಲ್ಲದೆ ಇರೋರ್ನಾಗಿ ಇವಳ ಜೀವನ ಹಾಳಾಗಲಿ ಅಂತೇಳಿ ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಅವ್ರು ಅನ್ಕೊಂಡಂಗೆ ಏನೂ ಇಲ್ಲ ಬಿಡಾಕ. ಹ್ಞೂ ಚೆನ್ನಾಗಿದ್ದೀನಿ, ಹೆಂಗೋ ದೇವರು ಇವಾಗ ಒಳ್ಳೇದು ಮಾಡ್ತಾ ಇದ್ದಾನೆ. ನಾನು ಹೆಂಗೋ ಚೆನ್ನಾಗಿದ್ದೀನಿ ಬಿಡಾಕ. ಯಾರ ಏನಾನ ಅನ್ಕೊಂಬ್ಲೇಳು, ಅವ್ರೇನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರೆ ಅವೆಲ್ಲ ತಲೆ ಕಿಕ್ಕೆಮಕ್ಕೆ ಹೋಗ್ಬಾರ್ದು. ಅಲ್ಲ, ನಾನು ಇವಾಗ ಒಳ್ಳೆ ಹುಡುಗ ಸಿಕ್ಕೇನೆ, ಮದುವೆ ಆಗಿ ನೆಮ್ಮದಿಯಾಗಿರೋದು ನೋಡ್ಬೇಕಷ್ಟೆ. ನಮಗೆ ಕೊಟ್ಟಿಲ್ಲ ಅಂತ ಅವ್ರು ಅಂದ್ಕೊಂಡ್ರು ಇವ್ರು ಅಂದ್ಕೊಂಡ್ರು ಅದನ್ನೆಲ್ಲ ಯೋಚನೆ ಮಾಡೋಕೆ ಹೋದರೆ ಅಷ್ಟೇ. ಒಳ್ಳೆ ಹುಡುಗ, ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆಯವರು, ನನಗೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗವ್ರೆ, ಎಲ್ಲದರಲ್ಲೂ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಮನೆಗೂ ಅವರು ಸರಿಯಾಗಿ ಹೊಂದಾಣಿಕೆಯಿಂದ ಹೊಂದ್ಕೊಂತಾರೆ. ಅವರು ಡಾಕ್ಟ್ರು, ನನಗೂ ಇವಾಗ ಡಾಕ್ಟ್ರ್ ಕೆಲಸ ಸಿಕ್ಕೈತೆ. ಇಬ್ಬರು ಹೊಂದಾಣಿಕೆಯಿಂದ ಚೆನ್ನಾಗಿರ್ತೀವಿ ಬಿಡಕ್ಕ. ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ. ಇಲ್ಲಿ ನೋಡಿಲಿ, ನಾನು ಇದನ್ನು ಮಾತಾಡೋಣ ಅಂತಲೇ ಬಂದಿದ್ದು. ಇದನ್ನೆಲ್ಲ ನಾ ರೀತಾ ಮಾಡ್ತಾ ಇರೋಂಥ ಕುತಂತ್ರ. ಫಸ್ಟ್ ಅವ್ನು ಡಾಕ್ಟ್ರು ಅಲ್ವೋ ಅಂತೇಳಿ ಎಲ್ಲ ತಿಳ್ಕೊಂಡು ಆಮೇಲೆ ಮಾತಾಡು ಹುಡುಗನ ಹತ್ರ. ಆಮೇಲೆ ಮಾತಾಡಿ ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೊಬೇಡ ಇವಳೆ. ನಾನು ಯಾಕಂದರೆ ಇದ್ದಿದ್ದಂಗೆ ಹೇಳ್ತೀನಿ, ನನ್ನ ಮಗಳು ಅಂತ ತಿಳ್ಕೊಂಡೆ ಹೇಳ್ತಾ ಇದ್ದೀನಿ ನಾನು. ಹಂಗೆಲ್ಲ ಏನಿಲ್ಲ, ಯಾರು ಕುತಂತ್ರ ಮಾಡ್ತಾ ಇಲ್ಲ. ಅವ್ರು ತುಂಬ ಒಳ್ಳೆಯವರು, ಅವ್ರ ಅಮ್ಮನೂ ಅಷ್ಟೇ ತುಂಬ ಒಳ್ಳೆಯವರು ಒಳ್ಳೆಯವರು ಅಂತ ಹೇಳ್ತಾ ಇದೆಯಲ್ಲ. ಇವಾಗ ರೀತಾ ಮಾತಾಡಿದ್ದ ನಾವೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀವಿ, ಇವಾಗ ಹಾಕಿ ತೋರಿಸ್ತೀವಿ. ನಿನಗೆ ಗೊತ್ತಾಗುತ್ತೆ ನೀನು, ಯಾಕಂದರೆ ತುಂಬ ಹಚ್ಕೊಬಿಟ್ಟಿದ್ಯಾ ಹುಡುಗನ. ನಿಮ್ಮಮ್ಮ ಇಲ್ವೇ? ನಿಮ್ಮಮ್ಮ ಇನ್ನೂ ಕರಿ. ಒಬ್ರು ಏನಾದರೂ ಹೇಳಿದ್ದಾರೆ ಅಂದರೆ ಕೇಳಬೇಕಲ್ಲಕ್ಕ. ತಡಿ ಕರಿತೀನಿ. ಅಮ್ಮ ಅಮ್ಮ ಬಾರಮ್ಮ, ಶ್ವೇತಾ ಅಕ್ಕ ಬಂದೈತೆ. ಅಲ್ಲ, ಇಲ್ಲಿಗೆ ಬಂದಿದ್ರಲ್ಲ ಅವ್ರ ತಾಯಿ ಮಗನೂ ರೀತರ್ ಮಂತಕ್ಕೆ ಹೋಗಿದ್ರಂತೆ. ಪಾಪ ಇದು ನೋಡೈತಿ. ಇವಕ್ಕಿಲ್ಲ ನೋಡೈತೆ, ನೋಡೈತೆ ಹೋಗಿದ್ರು ಕಣಮ್ಮ ಅವ್ರ ಮಂತಕ್ಕೆ ಅಂತ ಹೇಳ್ತಿತ್ತು. ಅವ್ರ ಮಂತಕ್ಕೆ ಹೋಗಿವ್ರೆ ಅಂದರೆ ಅವ್ರದ್ದೇನಾದ್ರೂ ಕಿತಾಪತಿ ಇರುತ್ತೆ ಅಂತ ಗೊತ್ತಾಗ್ಬಿಟ್ಟೈತೆ ಇವಳಿಗೆ. ನಾವು ಈಗ ಅಲ್ಲಿ ಆಸೆ ಬರ್ತಿದ್ವಿ, ನನ್ನ ಮಗಳು ಅಮ್ಮ ನೋಡಲ್ಲಿ ಏನೋ ಮಾತಾಡ್ತೈತೆ ದೊಡಮ್ಮ, ಏನೋ ಮಾತಾಡ್ತೈತೆ ಅಂತ ಅಂದ್ಲು. ಅದಕ್ಕೆ ಹೋಗಿ ಮಾತಾಡ್ತಾ ಇರೋದನ್ನೆಲ್ಲ ನಾವು ರೆಕಾರ್ಡ್ ಮಾಡ್ಕೊಂಡ್ವಿ. ಅವ್ರ ಅಮ್ಮ ಫೋನ್ ಮಾಡಿದ್ಲೇನೋ ಮಾತಾಡ್ತಿದ್ಲು. ಯಾರಮ್ಮ ಏನು? ಅವರು ಡಾಕ್ಟ್ರಲ್ಲ, ಆ ರೀತಾ ನಿಮಗೆ ಮೋಸ ಮಾಡೋಕ್ಕಾಗಿ, ನಿನ್ನ ಮಗಳು ಜೀವನ ಹಾಳು ಮಾಡೋಕ್ಕಾಗಿ ಈ ರೀತಿ ಮಾಡ್ತಾ ಇರೋದು. ಎಲ್ಲ ಯಾವ ರೀತಿ ಮೋಸ ಮಾಡ್ತಾರೆ, ಯಾವ ರೀತಿ ಎಲ್ಲನ ಇದು ಮಾಡ್ತಾರೆ ನೋಡ್ರಿ. ಸುಮ್ಮನೆ ಡಾಕ್ಟ್ರು ಅಂತೇಳಿ ಸುಳ್ಳು ಹೇಳ್ಬಿಟ್ಟು ಮದುವೆ ಆಗತ್ತಕನ ಆಮೇಲೆ ಹೆಂಗೋ ಆಗುತ್ತೆ ಅನ್ನೋ ಥರ ಹೆಂಗೆ ಇದನ್ನು ಮಾಡ್ತಾ ಇದ್ದಾಳೆ ನೋಡು.
ಅವ್ರು ಯಾರೋ ಅಂತ ಒಂದು 25,000 ದುಡ್ಡು ಕೊಟ್ಟವ್ರಂತೆ ಅವರು, ಒಂದು 50,000 ಏನೋ, ಅದಕ್ಕೆ ಒಂದಿಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳಿ ಹಿಂಗೆ ಮಾಡ್ತಾ ಇದ್ದಾಳೆ. ಇವಾಗ ಕೇಳಿಸ್ಕೊಳ್ರಿ, ನಾನು ಹಾಕೋದೆಲ್ಲ ಗೊತ್ತಾಗುತ್ತೆ ನಿಮಗೇನೆ. ಇದ್ರದೆಲ್ಲನ ರೀತೊಂದು ಕೈವಾಡ ಇದೆ, ರೀತ ಎಲ್ಲ ಪಿತೂರಿ ಮಾಡ್ತಾ ಇದ್ದಾಳೆ ನಿನ್ನ ಮಗಳ ಜೀವನ ಹಾಳು ಮಾಡೋಕ್ಕೆ ಅಂತ. ಡಾಕ್ಟ್ರೂ ಅಲ್ಲ, ಎಂತನೂ ಅಲ್ಲ, ಯಾರೋ ಗೊತ್ತಿಲ್ಲ. ನಮಗೇನೋ ಒಳ್ಳೆಯರಂತ ಅನ್ನಿಸ್ತಮ್ಮ. ಎಲ್ಲರೂ ಒಳ್ಳೆಯರಮ್ಮಂಗೆ ಕಣಮ್ಮ ಗೊಂಬೆಲಮ್ಮ ಮಾತಾಡೋದು. ಎಲ್ಲರೂ ಒಳ್ಳೆಯರಮ್ಮಂಗೆ ಮಾತಾಡೋದು. ಕೇಳಿಸ್ಕೊಳ್ರಿ, ಗೊತ್ತಾಗುತ್ತೆ. ನೋಡಿ ಮಾತಾಡೋದ, ರೀತ ಮಾತಾಡೋದು. ಇವಾಗ ನನಗೂ ನಿಮಗೂ ಕಾಂಟ್ಯಾಕ್ಟ್ ಐತೆ ಅಂತ ಹೇಳಿ ಆ ಗೊಂಬೆಲಂಗೆ ಮಾತ್ರ ಗೊತ್ತಾಗಬಾರ್ದು. ಫೋನ್ ಮಾಡಿದ್ರೆ ಹಂಗಾದ್ರೆ ಸ್ವಲ್ಪ ನಯನಾಜಿಕಾಗೆ ಮಾತಾಡ್ರಿ. ಒಂಥರ ಏನೋ ತುಂಬ ಒಳ್ಳೆಯವರಪ್ಪ ಅಂತೇಳಿ ನಿಮ್ಮ ಬಗ್ಗೆ ಅವ್ರಿಗೆ ಏನು ಹೇಳಿದ್ರು ನಿಮ್ಮ ಬಗ್ಗೆ ಕೆಟ್ಟ ಯೋಚನೆ ಬರಬಾರ್ದು. ಆ ರೀತಿ ನೀವು ಮಾತಾಡ್ಬೇಕು ಅವ್ರ ಹತ್ರ, ಸರಿನಾ? ಇಲ್ಲಿ ನೋಡಿಲಿ, ಏನೇ ಅಂದ್ರೂ ಆ ಹುಡುಗಿ ನಿನ್ನ ಬಿಟ್ಟು ಬೇರೆಯವ್ರನ್ನ ಮದುವೆ ಆಗೋದಿಲ್ಲ ಅನ್ಬೇಕು. ಆ ರೀತಿ ಆ ಹುಡುಗಿನ ಮರಳು ಮಾಡಬೇಕು. ನಿನ್ನ ಮಗುಗೆ ಹೇಳು ಆಂಟಿ. ಅಕ್ಕ ಹೇಳ್ಬಿಟ್ಟು ಅದೇನು ಮಾತಾಡು, ಸರಿನಾ? ಒಟ್ಟಲ್ಲಿ ನನಗೂ ನಿನಗೂ ಕಾಂಟ್ಯಾಕ್ಟ್ ಇರೋ ವಿಷಯ ಅವ್ರಿಗಂತೂ ಗೊತ್ತಾಗ್ಬಾರ್ದು. ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲ ಮನೆ ಹತ್ರ ಬರಬೇಡಿ ನೀವು. ಮತ್ತೆ ಯಾರಾದರೂ ನೋಡ್ಬಿಟ್ರೆ ಇಲ್ಲಿ ಜನ ಸರಿ ಇಲ್ಲ. ಯಾಕಂದರೆ ಆಗೋವರೆಗೂ ಯಾಕೆ ಸುಮ್ಮನೆ, ಇವಾಗ ಅವ್ರು ಒಪ್ಕೊಬಿಟ್ಟವ್ರಲ್ಲ. ಒಪ್ಕೊಂಡವ್ರಲ್ಲ, ಅಷ್ಟೇ ಸಾಕು. ಇವಾಗ ನನ್ನ ಮಗನೂ ಹಿಂಗೆ, ನನ್ನ ಸೊಸೆನೂ ಹಿಂಗೆ, ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರೆ ಹಿಂಗೈತೆ. ಅದಕ್ಕಾಗಿನ ನಾವಿವಾಗ ನಾನು ಯಾರ ಹತ್ರನೂ ಏನು ಮಾತಾಡೋಕೆ ಹೋಗಲ್ಲ ಅಷ್ಟೇ. ಆಗ್ಬೇಕು ಅವಳಿಗೆ, ಸರಿಯಾಗಿ ಆಗ್ಬೇಕು. ಅವ್ರ ಅಮ್ಮಗೆ ಮಸ್ತ್ ಅಷ್ಟಿಷ್ಟಿಲ್ಲ ದೌಲತ್ತು. ಅವಳಿಗೆ ಆಗಬೇಕು. ಇವಾಗ ಡಾಕ್ಟ್ರ್ ಅನ್ನೋ ಅಲ್ಲ ಅನ್ನೋ ವಿಷಯ ಗೊತ್ತಾಗಬಾರ್ದು, ಯಾವುದೇ ಕಾರಣಕ್ಕೂ ಅವ್ರಿಗೆ ಗೊತ್ತಾಗಬಾರ್ದು. ಗೊತ್ತಾದ್ರೂ ಅದು ಹಂಗೆ ಹಿಂಗೆ ಹಿಂಗೆ ಅಂತೇಳಿ ಏನೋ ಒಂದು ಹೇಳಿ ನೀವು ಮ್ಯಾನೇಜ್ ಮಾಡಿ, ಸರಿನಾ? ಅಯ್ಯೋ ಅಯ್ಯೋ ಅಯ್ಯಪ್ಪ, ಅಲ್ಲ ಇವಳು ಹೇಳೋದು ನೋಡಿದ್ರೆ ನನಗೇನಪ್ಪ ಇದು ಹಿಂಗೆ ಅನ್ನಿಸ್ತೈತೆ. ಹಾಂ, ನಾವೇನು ಅನ್ಕೊಂಡಿದ್ವಿ ಗೊತ್ತಾ? ಅಯ್ಯೋ ಭಾಳ ಒಳ್ಳೆ ಹುಡುಗ, ನಮಗೂ ಒಳ್ಳೆ ಹುಡುಗ ಸಿಕ್ಕಂಗಾಯ್ತು ನಮ್ಮ ಮನೆಗೆ, ಇಷ್ಟು ದಿವಸ ಕಾದಿದ್ಕೂನು ಅಂತೇಳಿ ನಾವು ಕೊಡಬೇಕು ಅಂತೇಳಿ ನಾನು ನಮ್ಮ ಅಯ್ಯಪ್ಪ ಎಲ್ಲರೂ ಮಾತಾಡ್ಕೊಂಡಿದ್ವಿ. ಫೋನ್ ಮಾಡಿ ಅಲ್ಗೂ ಅವ್ರಿಗೆ ಹೇಳಿ ಆಲೇನಿ, ಎಷ್ಟು ಸತಿ ಫೋನ್ ಮಾಡಿದ್ವ. ಹ್ಞೂ, ಆಗ್ಲೆಲ್ಲ ಮಾಡ್ಯವ್ರು ಅದೇ. ಯಾಕಂದರೆ ಡಾಕ್ಟ್ರ್ ಅಂದೇಡ್ಕೆ ಕೊಡ್ತೀವಿ ಅಂತ ಒಪ್ಕೆ ಬಿಟ್ಟವ್ರೆ. ಡಾಕ್ಟ್ರ್ ಅಂತ ಹೇಳಿದ್ಕೆ ನಾನು ಅದಕ್ಕೆ ಹೇಳಿದ್ದು ಡಾಕ್ಟ್ರ್ ಅಂತ ಹೇಳ್ರಿ ಅಂತ. ನಿಮ್ಮ ಕಂಪ್ನಿ ಕೆಲಸ ಅದೆಲ್ಲನ ಏನು ಹೇಳಕ್ಕೆ ಹೋಗ್ಬೇಡ್ರಿ, ಆಮೇಲೆ ಬೇಕಾದರೆ ಹೇಳಿರಿಂತಿ. ಒಟ್ನಲ್ಲಿ ಇವಾಗ ಗೊತ್ತಾಗಬಾರ್ದು, ಮದುವೆ ಆಗತ್ತಕ್ಕನ ಡಾಕ್ಟ್ರಲ್ಲ ಅನ್ನೋ ವಿಷಯ ಗೊತ್ತಾಗಬಾರ್ದು. ನೋಡು, ಎಲ್ಲ ಕೇಳಿಸ್ಕ, ನಿನ್ನ ಫೋನಿಗೆಲ್ಲ ರೆಕಾರ್ಡ್ ಮಾಡಿರೋದೆಲ್ಲನ ವಾಟ್ಸಪ್ ಮಾಡಿದ್ದೀನಿ, ಎಲ್ಲ ಕೇಳಿಸ್ಕೊ, ಅಷ್ಟು ಕೇಳಿಸ್ಕೊ, ನಿಮ್ಮ ಅಮ್ಮಿಗೂ ಹಾಕಿ ತೋರಿಸು. ನೋಡು ಎಷ್ಟು ನಂಬಿದ್ರಲ್ಲ ನೀವು. ಅಲ್ಲ ನೋಡು ಎಂತೆಂಥ ಜನ ಇರ್ತಾರೆ. ಯಪ್ಪ, ನಾನು ಒಳ್ಳೆ ಹುಡುಗ ಚೆನ್ನಾಗಿ ಮಾತಾಡ್ದಲ್ಲ, ನನಗೂ ಅಲ್ಗೂ ಒಂದಿಟ್ಟು ಅನುಮಾನ. ಈ ಊರಾಗ ಯಾರು ಹೇಳಿದ್ರು ಇಂಥವ್ರು ಹೇಳಿರು ಅಂಬೋದು ಹೇಳ್ರಿ, ಇಂಥವ್ರು ಹೇಳಿರು ಅಂತ ಹೇಳಿರಿ, ನಮಗೆ ಒಳ್ಳೆಯರ ಕಡೆಯಿಂದ ಬಂದಿರೋ ಅಂತ ಸಂಬಂಧನ, ಎಂಥವ್ರ ಕಡೆಯಿಂದ ಬಂದೈತೆ ಈ ಸಂಬಂಧ ಅಂತೇಳಿ ನಾನು ತಿಳ್ಕೊಬೇಕು ಅಂಬೋದು ಬೋಲಿತ್ತು. ಆದರೆ ಯಾರ ಹೇಳಿರು ಯಾರ ಹೇಳಿದ್ರು ಅಂದಾಗಲೇ ನನಗೆ ಅನುಮಾನ ಬಂತು. ಬಿಡತ್ತ ಇವರು ಒಪ್ಕೊಂಡ್ರಲ್ಲ ಡಾಕ್ಟ್ರಲ್ಲ ಬಿಡು, ಯಾರೋ ಒಂದು ಇವಾಗ ಹೆಂಗಾಗ್ತ ಎಲ್ಲಿ ಯಾವ ಕಡೆಯಿಂದ ಒಂದು ಸಂಬಂಧ ಅಂಬದು ಕೂಡಿರಿ, ಮದುವೆ ಆಗುತ್ತಂತ, ಚೆನ್ನಾಗಿರ್ಲಿ ಅಂತ ಹೇಳಿ ನಾನು ಅಂದ್ಕೊಂಡ್ರೆ ನೋಡಿ ಮನೆಯಾಡ್ರು ಏಟ್ ಮೋಸ ಮಾಡ್ತಾರೆ. ನೋಡಮ್ಮ, ನಾನು ಹೇಳ್ತಾ ಇದ್ದೀನಲ್ಲ, ನಮ್ಮ ಅಮ್ಮಯಿಂದೂ ಪಿತೂರಿ ಐತೆ. ನಮ್ಮ ಅಮ್ಮ ಮಾತಾಡ್ತಾ ಇರೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಅವರು ಒಳ್ಳೆಯವರಲ್ಲ. ಬೇಡ ದೊಡಮ್ಮ, ಕೊಡಬೇಡ, ನೀನು ಮಾತ್ರ ಅವ್ರಿಗೆ ಕೊಟ್ಟು ಮದುವೆ ಮಾಡಬೇಡ. ಎಲ್ಲನ ಕೇಳಿಸ್ಕೊಂತೀನಿ, ನನ್ನ ಫೋನಿಗೆ ಸೆಂಡ್ ಮಾಡಿರಿ ಅಕ್ಕ. ಅಲ್ಲ ನೋಡಿ ಎಂತೆಂಥ ಜನ ಇರ್ತಾರೆ ಯಪ್ಪ, ನಾವು ಅವ್ರ ಮಾತಿಗೆಲ್ಲ ಮಳ್ಳಾಗ್ಬಿಟ್ಟಿದ್ವಿ. ಹಂಗೆ ಮಾತಾಡಿದ್ರು ಅಲ್ಲಿ ಡಾಕ್ಟ್ರು ಅಂತ ಹೇಳಿದ್ರ ಬಿಡತ್ಲಾಗೆ ಡಾಕ್ಟ್ರಲ್ಲ, ನನಗೂ ಅಡ್ಜಸ್ಟ್ ಆಗ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ತಡಿ ಫೋನ್ ಮಾಡ್ಬಿಟ್ಟು ಚೆನ್ನಾಗಿ ಉಗಿತ್ ಬಿಡ್ತೀವಿ ಅವ್ರಿಗೆ. ಫೋನ್ ಮಾಡಿ ಇಲ್ಲಿ ಹೇಳ್ತೀನಿ. ಹಾಂ, ಸರಿಯಾಗಿ ಉಗುಳಣ. ಅಲ್ಲ ಮಾನ ಮರ್ಯಾದೆ ಇಲ್ದಾವು ನೋಡು, ಯಾರ ಮಾತ ಕೇಳಿ ಅದೇ ನೀನು ಬೇರೆ ಕಡೆ ಕೊಡ್ತೀವಿ ಬೇರೆ ಕಡೆ ಕೊಡ್ತೀವಿ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಬೇರೆ ಕಡೆ ಕೊಟ್ಟರೆ ಹಿಂಗೆ ಗೊತ್ತಿಲ್ದಲೆ ಹಿಂಗೆಲ್ಲ ಆಗೈತೆ ಅಂಬೋದು ಹಿಂಗೆ ಅಂತ ಹೇಳಿ ಗೊತ್ತಾಗಲಿ ಅಂತೇಳಿ ಆ ಕೋಮ್ಲಿನ ಅವಳು ಮಾಡಿರೋದು. ಕೊಡಬೇಡಿ ದೊಡಮ್ಮ, ಕೊಡಬೇಡಿ, ಅವ್ರಿಗೆ ಮಾತ್ರ ಕೊಡಬೇಡಿ. ಇದ್ರಾಗೆ ಆ ಕೋಮ್ಲಜ್ಜಿದೂ ಅರ್ಧ ಕೈವಾಡ ಐತೆ, ಯಾವಾಗಲೂ ನಮ್ಮ ಅಮ್ಮನ ಹತ್ರನೇ ಇರುತ್ತೆ, ಅವರೇ ಹೇಳ್ಕೊಟ್ಟು ಹಿಂಗೆ ಮಾಡ್ಸಿರೋದು. ಅಲ್ಲಿಗೆ ಬತ್ತಿರ್ತಾಳೆ ಆ ಕೋಮ್ಲ, ಅಲ್ಲಿ ಬಂದು ಹೇಳ್ಕೊಟ್ಟವಳೆ. ಆ ಕೋಮ್ಲಕ್ಕ ಬಂದು 24 ಗಂಟೆ ಅಲ್ಲಿ ಕೂತ್ಕೊಂಡು ಹಿಂಗೆ ಮಾಡಬೇಕು ರೀತಾ ಅಂತೇಳಿ ಹೇಳ್ಕೊಟ್ಟವಳೆ, ಅದಕ್ಕೆ ಮಾತಾಡವಳೆ. ಅದಕ್ಕೆ ಯಾರ ಹತ್ರ ಯಾರು ಏನು ಎತ್ತ ಅಂತೇಳಿ ಅವ್ರನ್ನೆಲ್ಲ ತಿಳ್ಕೊಂಡು ಅವ್ರ ಫೋನ್ ನಂಬರ್ ತಗೊಂಡು ಅವ್ರಿಗೆ ಹುಡುಕ್ಯಂಡು ಕೊಡ್ತೀವಿ ಅಂತೇಳಿ ದುಡ್ಡು ಇಸ್ಕೊಂಡು ಹಿಂಗೆ ಮಾಡ್ತಿರೋದು. ನೋಡಿ ಎಂತೆಂಥ ಜನ ಇರ್ತಾರೆ. ಅದಕ್ಕೆ ಗೊಂಬೆ ಅಕ್ಕ, ಒಂದೆರಡು ದಿನ ತಡ ಆದರೂ ಪರವಾಗಿಲ್ಲ, ಸುಧಾರಿಸಿ ಕೊಡು. ಅನಿ ಡಾಕ್ಟ್ರ್ ಆಗ್ಯವಳೆ, ಒಳ್ಳೆ ಕೆಲಸ ತೆಗೆದಾಳೆ, ಯಾರಾದರೂ ಬಂದು ಮಾಡ್ಕೊಂಡು ಹೋಗ್ತಾರೆ. ದುಡೋಕ್ ಬೇಡ, ಕೆಲಸದಾಗಿರೋರ್ನ ಮದುವೆ ಮಾಡ್ಕೊಂಡು ಹೋಗಲ್ವೇ? ಆದರೂ ಆಗುತ್ತೆ ಏಜ್, ಇದಕ್ಕಿಂತ ಏಜ್ ಆಗಿರೋ ಅಂಥವ್ರು ಮದುವೆ ಆಗ್ತಾರೆ. ಏಜ್ ಆಗೈತೆ ಎಂಬುದೇನು ನೀನೇನು ತಲೆ ಕೆಡಿಸ್ಕೋಬೇಡ. ಬಂದಿದ ತಕ್ಷಣ ನೋಡಿದ ತಕ್ಷಣ ಒಪ್ಕೋಬಾರ್ದು, ಅಲ್ಲಿ ಹೋಗ್ಬೇಕು, ನೋಡಬೇಕು. ಈಗ ಯಾವುದೇ ಆಗಲಿ ಮೇಲೆ ಮುಳ್ಳು ಮುಳ್ಳಂಗಿದ್ರು ಒಳಗೆ, ಈಗ ಹಳಸಿನಣ್ಣು ಮೇಲೆ ಮುಳ್ಳು ಮುಳ್ಳು ಮುಳ್ಳಂಗಿರುತ್ತೆ, ಆದರೆ ಒಳಗೆ ಎಷ್ಟು ಹಣ್ಣಿರುತ್ತೆ. ಇನ್ನು ಬೇರೆ ಮಾವಿನ ಹಣ್ಣಾಗಲಿ ಮೇಲೆ ತಳ್ಕೊ ಬಳಕೊ ಎಲ್ಲ ಚೆನ್ನಾಗಿ ಕಂಡ್ರು ಒಳಗೆ ಹುಳ ಇರ್ತವೆ, ಹುಳ ಇದ್ದೇ ಇರುತ್ತೆ. ನೋಡಿ ಮಾಡಿ ಅದು ಒಳಗಿಂದ ಏನೈತೆ ಅದನ್ನೆಲ್ಲನ ತಿಳ್ಕೋಬೇಕು. ಯಾವುದೇ ಆಗಲಿ ಈಗ ಬದನೆಕಾಯಿ ಆಗೆ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತೆ, ಒಳಗಂದ್ರೆ ಉಳ್ಕ ಇದ್ದೇ ಇರ್ತವೆ. ಹಂಗೆ ಯಾವುದೇ ಆಗಲಿ ಒಳಗ್ಲದ್ ನೋಡಬೇಕು. ನಾವು ಹೊರಗಿಂದ ನೋಡಬಾರ್ದು, ಒಳಗಿಂದ ನೋಡಬೇಕು. ಒಳಗಿಂದ ನೋಡಿ ಆಮೇಲೆ ನಿರ್ಧಾರ ತಗೋಬೇಕು. ಬೇಡ ಕೊಡಬೇಡ, ನೀನು ಮಾತ್ರ ಕೊಡಬೇಡ. ಮತ್ತೆ thanks ಕಣಮ್ಮ. ನಾವಿಲ್ಲ ಅಂದರೆ ಬಣ್ಣದ ಮಾತಿ ಬೆರ್ಗಾಗ್ಬಿಟ್ಟು ಕೊಟ್ಬಿಡ್ತಿದ್ವಿ. ಅಯ್ಯೋ ಇದೊಳ್ಳೆ ಸಮಾಸ ಆತಲ್ಲಪ್ಪ ಅಮ್ಮಂಗಾಯ್ತು ನಮಗೆ. ಇವಾಗ ಅನ್ನಿಸ್ತೈತೆ, ಅಯ್ಯೋ ಹೆಂಗೆಲ್ಲ ಏನೆಲ್ಲ ಮಾಡ್ಕೊಂತಿದ್ವಲ್ಲಪ್ಪ, ಇದೇನು ಹಿಂಗಾಯ್ತು ಅಮ್ಮಂಗಾಗಿತ್ತು. ಇವಾಗ ಹೆಂಗೋ ನೀನು ಬಂದು ಹೇಳೋದಕ್ಕೆಲ್ಲ ಗೊತ್ತಾಯ್ತು ಕಣಮ್ಮ. ಹೆಂಗ ನೋಡು, ನೀನು ಬಂದು ಹೇಳೋದಕ್ಕೆ ನಮ್ಗೆ ಇವತ್ತು ಎಷ್ಟು ಅನುಕೂಲ ಆಯಿತು. ಇಲ್ಲ ಅಂದಿದ್ರೆ ಏನು ಮಾಡಬೇಕಾಗಿತ್ತು. ಹೆಂಗ ಕೇಳಿಸ್ಕೊಂಡೆಲ್ಲ ಫೋನಾಗ ಇದು ಮಾಡ್ಕೊಂಬಂದಿರೋ ಸರಿ ಆಯ್ತು, ನಾವು ಅಲ್ಲೇ ನಂಬಿಟ್ಟಿದ್ವಿ ಅವ್ರನ್ನ. ನಾನು ಹಾಗೆ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಮಾತಾಡ್ತಿದ್ದೆ ಹುಡುಗನ ಜೊತೆ. ಅಲ್ಲೇ ಹೋದಾಗಿಂದಲೂ ತುಂಬ ಚೆನ್ನಾಗಿ ಮಾತಾಡ್ತಿದ್ದೆ ನನ್ನ ಜೊತೆ, ನಾನು ಮಾತಾಡ್ತಿದ್ದೆ, ಒಂಥರ ಅಲ್ಲೇ ಹತ್ರ ಆಗಿಬಿಟ್ಟಿದ್ವಿ. ಆದರೆ ಈ ರೀತಿ ಐತೆ ಅಂತೇಳಿ ಗೊತ್ತಿರಲಿಲ್ಲ. ಇವಾಗ ಒಂಥರ ಬೇಜಾರಾಗ್ತೈತೆ. ಅಲ್ಲ ನೋಡಪ್ಪ, ನಾನು ಇವಾಗ ನನ್ನ ಜೀವನ ಹಾಳು ಮಾಡ್ಕೊತಿದ್ನಲ್ಲ ಅಂತೇಳಿ ಎಷ್ಟು ಬೇಜಾರಾಗ್ತೈತೆ, ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ.
ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.